ರಾಜಿ, ಬೇಗ ಟಿವಿ ಹಾಕು, ಇವತ್ತು ಮಯೂರಿ ಅವರ ಅಡುಗೆ ಪ್ರೋಗ್ರಾಂ ಬರುತ್ತೆ, ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಅಮ್ಮ, ನೀನು ಮಯೂರಿ ಅವರ ಶೋ ನೋಡ್ತೀಯಾ? ನಾವೆಲ್ಲ ಅವರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿದ್ದೀವಿ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ. ಏನು ಮಯೂರಿ ಶೋ ನೀವು ಕಾಲೇಜ್ ಹುಡುಗರು ನೋಡ್ತೀರಾ? ನಿಮಗೂ ಅಡುಗೆ ಕಲಿಯೋ ಆಸಕ್ತಿನಾ ಏನೋ? ತುಂಬ ಆಶ್ಚರ್ಯ ಆಗ್ತಿದೆಯಲ್ಲ. ಬೇರೆಯವ್ರ ವಿಚಾರ ನನಗೆ ಗೊತ್ತಿಲ್ಲ, ಅಡುಗೆ ಮಾಡೋದು ನನಗಂತೂ ಇಷ್ಟನೇ. ಆದರೆ ನಾವು ಅವರ ಟ್ರಾವೆಲ್ ವ್ಲಾಗ್ ಅಂದರೆ ಅವರು ದೇಶ ವಿದೇಶಕ್ಕೆಲ್ಲ ಪ್ರವಾಸ ಹೋಗ್ತಾ ಇರ್ತಾರೆ, ಅಲ್ಲಿ ಊಟ ತಿಂಡಿ ಪರಿಚಯ ಮಾಡಿಕೊಟ್ಟು ಅಲ್ಲಿಯ ಸುಂದರ ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ತೋರಿಸ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಅವ್ರ ಹಾಗೆ ನಾವು ದೇಶ ಸುತ್ತಬೇಕು, ರುಚಿ ರುಚಿಯಾದ ಆಹಾರ ಸವಿಬೇಕು ಅಂತೆಲ್ಲ ಅನ್ಸುತ್ತೆ. ಹೌದು, ಪ್ರಕೃತಿ ನಮಗೆ ಇಷ್ಟೆಲ್ಲ ನೀಡಿದೆ. ರುಚಿಯಾದ ವಿಧ ವಿಧ ಆಹಾರಕ್ಕೆ ಅಗತ್ಯ ಸೌಲಭ್ಯ, ವಿಹಾರಕ್ಕೆ ಸುಂದರ ತಾಣಗಳು. ಅದಕ್ಕೆ ಡಿ ವಿ ಗುಂಡಪ್ಪನವರು ಕಗ್ಗದಲ್ಲಿ ಏನು ಹೇಳಿದ್ದಾರೆ ಗೊತ್ತೇ ರಾಜಿ? ಕಗ್ಗ: ರಸರುಚಿಗಳನ್ನು ಕಲಿಸಿ ಪಕ್ವಾನ್ನಗಳ ಪಚಿಸಿ, ರಸನೆಯಲಿ ನೀರಿಳಿಸಿ ಬಿಸಿಯುಸಿರ ಬಿಡಿಸಿ, ದಶ ದಿಶೆಗಳಿಂ ಮುತ್ತಿ ಬರುವ ಪ್ರಕೃತಿಗದಾರು ವಶನಾಗದಿಹ ನರನು ಮಂಕುತಿಮ್ಮ. ಪದಗಳ ಅರ್ಥ: ಪಚಿಸಿ ಅಡುಗೆ ಮಾಡಿ, ರಸನೆ ನಾಲಿಗೆ, ದಶ ದಿಶೆಗಳಿಂ ದಶ ಅಂದರೆ ಹತ್ತು, ದಿಶೆಗಳು ಅಂದರೆ ದಿಕ್ಕುಗಳಿಂದ, ಪ್ರಕೃತಿಗದಾರು ಪ್ರಕೃತಿಗೆ, ಅದಾರು. ವಾಚ್ಯಾರ್ಥ: ರಸವನ್ನು ರುಚಿಯನ್ನು ನಮಗೆ ಕಲಿಸಿ, ಹೊಸ ಬಗೆಯ ಆಹಾರವನ್ನು ಅಡುಗೆ ಮಾಡಿಸಿ, ನಾಲಿಗೆಯಲ್ಲಿ ನೀರೂರಿಸಿ, ಅದಕ್ಕಾಗಿ ಹಾತೊರೆಯುವಂತೆ ಮಾಡಿ, ಹತ್ತು ದಿಕ್ಕುಗಳಿಂದ ನುಗ್ಗಿ ಬರುವ ಈ ಪ್ರಕೃತಿಗೆ ವಶನಾಗದೇ ಇದ್ದ ಮನುಷ್ಯ ಯಾರಾದರೂ ಇದ್ದಾರೆಯೇ? ಪ್ರಪಂಚ ಏನೇನು ಮಾಡಬಹುದೆಂಬುದನ್ನು ಕಗ್ಗ ಚೆನ್ನಾಗಿ ಕಣ್ಣಿಗೆ ಕಟ್ಟುವಂತೆ ವಿವರಿಸುತ್ತದೆ. ಅದು ನಮಗೆ ರಸರುಚಿಗಳನ್ನು ಕಲಿಸುತ್ತದೆ. ಬಾಯಿಯಲ್ಲಿ ನೀರೂರುವಂತೆ ವಿಧ ವಿಧವಾದ ಪಕ್ವಾನ್ನವನ್ನು ಸಿದ್ಧ ಮಾಡುತ್ತದೆ. ಅದನ್ನು ತಕ್ಷಣ ಕೊಡದೆ ಕಾಯಿಸಿ ಬಳಲಿಸಿ ಬಿಸಿಯುಸಿರು ಬಿಡಿಸುತ್ತದೆ. ಎಲ್ಲ ದಿಕ್ಕುಗಳಿಂದ ವಿಧ ವಿಧವಾದ ರೀತಿಯಿಂದ ನಮ್ಮನ್ನು ಸೆಳೆದು ತನ್ನ ವಶಕ್ಕೆ ಈ ಪ್ರಪಂಚ ತೆಗೆದುಕೊಂಡು ಬಿಡುತ್ತದೆ. ಅದರಿಂದ ಪಾರಾಗುವುದು ಸಾಧ್ಯವೇ?